Hi friends, welcome to Gaman Loka. ಸ್ನೇಹಿತರೆ, ಮನುಷ್ಯನ ಕೊನೆಯ ಉಸಿರು ಹೊರಬಂದ ನಂತರ ಏನಾಗುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಸಾವು ಎಲ್ಲವನ್ನ ಕೊನೆಗೊಳಿಸುತ್ತದೆಂದು ನಾವೆಲ್ಲರೂ ಹೇಳ್ತೇವೆ. ಆದರೆ ಸತ್ಯವೇನೆಂದರೆ ಸಾವು ಅಂತ್ಯವಲ್ಲ, ಸಾವು ಒಂದು ಹೊಸ ಪ್ರಯಾಣದ ಆರಂಭ. ಯೋಚಿಸಿ, ಪ್ರತಿದಿನದಂತೆ ತನ್ನ ಜೀವನವನ್ನ ನಡೆಸುತ್ತಿರುವ ಒಬ್ಬ ವ್ಯಕ್ತಿ ನಗ್ತಿದ್ದಾನೆ, ಕುಟುಂಬದೊಂದಿಗೆ ಮಾತನಾಡ್ತಿದ್ದಾನೆ, ಮಕ್ಕಳಿಗೆ ಪ್ರೀತಿ ನೀಡ್ತಿದ್ದಾನೆ. ಇದೆಲ್ಲವೂ ಯಾವಾಗಲೂ ಇರುತ್ತದೆ ಎಂದು ಅವನಿಗೆ ಅನಿಸುತ್ತದೆ. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ಅವನ ಆರೋಗ್ಯ ಹದಗೆಡುತ್ತದೆ ಮತ್ತು ಆಗ ಕುಟುಂಬದವರು ಗಾಬರಿಗೊಳ್ತಾರೆ, ವೈದ್ಯರನ್ನ ಕರೀತಾರೆ, ಔಷಧಿಗಳನ್ನ ನೀಡ್ತಾರೆ. ಎಲ್ಲರೂ ಅವನಿಗಾಗಿ ಪ್ರಾರ್ಥಿಸ್ತಾರೆ, ದೇವರೇ ಇವನನ್ನ ಉಳಿಸು ಸ್ನೇಹಿತರೆ. ಆದರೆ ನಂತರ ಒಂದು ಕ್ಷಣ ಬರುತ್ತದೆ, ಅವನ ಉಸಿರು ನಿಲ್ಲುತ್ತದೆ, ಅವನ ಕಣ್ಣುಗಳು ತೆರೆದೇ ಇರ್ತವೆ, ಮುಖ ಮೌನವಾಗಿರುತ್ತದೆ ಮತ್ತು ಸುತ್ತಲೂ ಅಳುವ ಧ್ವನಿಗಳು ಪ್ರತಿನಿಧಿಸ್ತವೆ. ಜನರು ಅವನು ಹೊರಟು ಹೋದನು ಎಂದು ಹೇಳ್ತಾರೆ. ಯಾರೋ ತಲೆ ಹಿಡಿದು ಅಳ್ತಿರ್ತಾರೆ, ಯಾರೋ ಜೋರಾಗಿ ಕೂಗ್ತಿರ್ತಾರೆ, ಮಕ್ಕಳು ಮುಕ್ತ ಕಣ್ಣುಗಳಿಂದ ನೋಡ್ತಿರ್ತಾರೆ. ಆದರೆ ಅವರು ಏಕೆ ಅಳುತ್ತಿಲ್ಲ ಎಂದು ಅವರಿಗೆ ಅರ್ಥವಾಗ್ತಿಲ್ಲ. ಮನೆಯ ಪ್ರತಿಯೊಂದು ಮೂಲೆಯೂ ಶೋಕದಲ್ಲಿ ಮುಳುಗುತ್ತದೆ. ಆದರೆ ಅದೇ ಸಮಯದಲ್ಲಿ ಆ ದೇಹದೊಳಗಿಂದ ಆತ್ಮ ಹೊರಬರುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಆರಂಭದಲ್ಲಿ ಆತ್ಮ ಎಲ್ಲವೂ ಸರಿಯಾಗಿದೆ ಎಂದು ಅನಿಸುತ್ತದೆ. ಇದು ಕನಸು ಎಂದು ಅದಕ್ಕೆ ಅನಿಸುತ್ತದೆ. ಅದು ತನ್ನ ದೇಹವನ್ನು ನೋಡುತ್ತದೆ ಮತ್ತು ಇದು ಏನಾಗುತ್ತದೆ ಎಂದು ಯೋಚಿಸುತ್ತದೆ. ನಾನು ಎಲ್ಲಿದ್ದೇನೆ, ನೀವ್ಯಾಕೆ ಅಳ್ತಾ ಇದ್ದೀರಿ? ಅದು ತನ್ನ ಹೆಂಡತಿಯನ್ನ ನೋಡುತ್ತದೆ. ಅವಳ ಕಣ್ಣೀರನ್ನ ಒರೆಸಲು ಬಯಸುತ್ತದೆ, ಮಕ್ಕಳನ್ನ ಅಪ್ಪಿಕೊಳ್ಳಲು ಬಯಸುತ್ತದೆ. ವೃದ್ಧ ತಾಯಿಯ ಪಾದಗಳ ಬಳಿ ಕುಳಿತು, ಅಮ್ಮ ಅಳ್ಬೇಡ, ನಾನು ಇಲ್ಲೇ ಇದ್ದೇನೆ ಎಂದು ಹೇಳಲು ಬಯಸುತ್ತದೆ. ಆದರೆ ಅದರ ಕೈಗಳು ಗಾಳಿಯಲ್ಲಿ ತೂಗಾಡ್ತವೆ. ಅದರ ಧ್ವನಿ ಯಾರಿಗೂ ತಲುಪೋದೇ ಇಲ್ಲ. ಅದು ಪದೇ ಪದೇ ಪ್ರಯತ್ನಿಸುತ್ತದೆ, ಆದರೆ ಧ್ವನಿ ಕೇಳಿಸೋದೇ ಇಲ್ಲ. ಸ್ಪರ್ಶವು ಯಾರಿಗೂ ಅನುಭವಿಸೋದಿಲ್ಲ. ಈಗ ಅದು ಸತ್ತಿದೆ ಎಂದು ಅದಕ್ಕೆ ನಿಧಾನವಾಗಿ ಅರಿವಾಗುತ್ತದೆ. ಅದರ ಸ್ವಂತ ದೇಹವು ನೆಲದ ಮೇಲೆ ಬಿದ್ದಿರುತ್ತದೆ ಮತ್ತು ಅದರ ಸುತ್ತಲೂ ಅದರ ಪ್ರೀತಿ ಪಾತ್ರರು ಸುತ್ತಿರ್ತಾರೆ. ಮತ್ತು ಇದರ ನಡುವೆ ಗರುಡ ಪುರಾಣ ಹೇಳುತ್ತದೆ, ವಾತಾವರಣ ಬದಲಾಗುತ್ತದೆ. ಇದ್ದಕ್ಕಿದ್ದಂತೆ ಒಂದು ತಣ್ಣನೆಯ ಅಲೆ ಇಡೀ ಕೋಣೆಯಲ್ಲಿ ಹರಡುತ್ತದೆ. ಸಮಯ ನಿಂತು ಹೋದಂತೆ ಅನಿಸುತ್ತದೆ ಮತ್ತು ಈಗ ಇಬ್ಬರು ಭಯಾನಕ ಯಮದೂತರು ಪ್ರತ್ಯಕ್ಷರಾಗ್ತಾರೆ. ಅವರ ರೂಪ ಎಷ್ಟು ಭಯಾನಕವಾಗಿರುತ್ತದೆ ಅಂದರೆ ಅದನ್ನು ನೋಡಿ ಆತ್ಮದ ಹೃದಯ ನಡುಗುತ್ತದೆ. ಅವರ ಕಣ್ಣುಗಳಿಂದ ಕೆಂಪು ಜ್ವಾಲೆಗಳು ಹೊರಬರ್ತಿರ್ತವೆ. ಕೈಗಳಲ್ಲಿ ಗದೆ, ಕುತ್ತಿಗೆಯಲ್ಲಿ ತಲೆಬುರುಡೆಗಳ ಮಾಲೆ, ದೇಹದಿಂದ ಭಯಾನಕ ವಾಸನೆ ಬರ್ತಿರ್ತದೆ.
ಅದರ ನಡಿಗೆ ಎಷ್ಟು ಭಾರವಾಗಿರುತ್ತದೆ ಅಂದರೆ ಭೂಮಿ ನಡುಗುತ್ತದೆ. ಯಮದೂತರು ಆತ್ಮವನ್ನ ದಿಟ್ಟಿಸಿ ನೋಡುತ್ತಾ ಹೇಳ್ತಾರೆ, ನಡೆ, ನಿನ್ನ ಸಮಯ ಮುಗಿದಿದೆ. ಆತ್ಮ ಗಾಬರಿಯಾಗಿ ಹೇಳುತ್ತದೆ, ಇಲ್ಲ, ನನ್ನನ್ನ ಕರೆದುಕೊಂಡು ಹೋಗಬೇಡಿ, ನನಗೆ ಚಿಕ್ಕ ಮಕ್ಕಳಿದ್ದಾರೆ, ನನ್ನ ತಾಯಿ ಅಳ್ತಾ ಇದ್ದಾಳೆ, ನನ್ನ ಹೆಂಡತಿ ಒಬ್ಬಂಟಿಯಾಗ್ತಾಳೆ, ನನಗೆ ಸ್ವಲ್ಪ ಸಮಯ ಕೊಡಿ. ಆದರೆ ಯಮದೂತರು ಅದರ ಪ್ರಾರ್ಥನೆಗೆ ನಗ್ತಾರೆ ಮತ್ತು ನಿನ್ನ ಕರ್ಮಗಳ ಲೆಕ್ಕಾಚಾರ ಆಗುತ್ತದೆ ಮತ್ತು ಲೆಕ್ಕಾಚಾರದಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳ್ತಾರೆ. ಆತ್ಮವು ಪುಣ್ಯವಂತವಾಗಿದ್ರೆ ಯಮದೂತರು ಶಾಂತವಾಗಿರ್ತಾರೆ. ಆದರೆ ಆತ್ಮವು ಪಾಪಗಳನ್ನ ಮಾಡಿದ್ರೆ ಅವರು ಅದನ್ನ ಕಬ್ಬಿಣದ ಸರಪಳಿಗಳಲ್ಲಿ ಕಟ್ಟಿ ಎಳೆದುಕೊಂಡು ಹೋಗ್ತಾರೆ. ಆತ್ಮವು ಕಿರುಚುತ್ತದೆ, ಬೇಡಿಕೊಳ್ಳುತ್ತದೆ, ಆದರೆ ಯಾರು ಕೇಳೋದೇ ಇಲ್ಲ. ನಂತರ ಆತ್ಮದ ಒಂದು ಪ್ರಯಾಣ ಪ್ರಾರಂಭವಾಗುತ್ತದೆ. ಅದು ಆತ್ಮವನ್ನ ನಡಗಿಸುತ್ತದೆ. ಈ ಮಾರ್ಗವು ಯಮಲೋಕದ ಕಡೆಗೆ ಹೋಗುತ್ತದೆ. ಸುತ್ತಲೂ ದಟ್ಟವಾದ ಕತ್ತಲೆ, ಆಳವಾದ ಮೌನ, ದೂರದವರೆಗೆ ಕೇಳಿಸುವ ಕಿರಿಚಾಟಗಳು, ಭಯಾನಕ ನೆರಳುಗಳು, ತಣ್ಣನೆಯ ಗಾಳಿ, ಮುಳ್ಳುಗಳಿಂದ ತುಂಬಿದ ಮಾರ್ಗ. ಎಲ್ಲೋ ಬೆಂಕಿಯ ಜ್ವಾಲೆಗಳು ಏಳುತ್ತಿವೆ, ಎಲ್ಲೋ ನಾಯಿಗಳ ಬೊಗಳುವ ಶಬ್ದಗಳು ಬರ್ತಿವೆ, ಎಲ್ಲೋ ಅಳುವ ಕಿರುಚಾಟಗಳು. ಆತ್ಮವು ನಡುಗ್ತಿರ್ತದೆ. ಒಂದು ಅವಕಾಶ ಸಿಕ್ಕಿದ್ರೆ ಎಂದು ಯೋಚಿಸುತ್ತದೆ. ನನ್ನ ಮಕ್ಕಳನ್ನ ಕೊನೆಯ ಬಾರಿಗೆ ಅಪ್ಪಿಕೊಳ್ಳಲು ಸಾಧ್ಯವಾಗಿದ್ರೆ ಎಂದು ಯೋಚಿಸುತ್ತದೆ. ಆದ್ರೆ ಈಗ ತಡವಾಗಿರುತ್ತದೆ. ಯಮಲೋಕ ತಲುಪಿದ ತಕ್ಷಣ ಆತ್ಮವನ್ನು ಒಂದು ದೊಡ್ಡ ದರ್ಬಾರಿಗೆ ಕರೆದುಕೊಂಡು ಹೋಗಲಾಗುತ್ತದೆ. ಅಲ್ಲಿ yamraj ನ ಸಿಂಹಾಸನವಿರುತ್ತದೆ. ಅವರ ಮುಂದೆ ಒಂದು ಅದೃಶ್ಯ ತಕ್ಕಡಿ ಇರುತ್ತದೆ. ಒಂದು ಕಡೆ ಆತ್ಮದ ಪುಣ್ಯ, ಇನ್ನೊಂದು ಕಡೆ ಪಾಪ. yamraj ಎಲ್ಲವನ್ನ ನೋಡ್ತಿರ್ತಾರೆ. ಆದ್ರೆ ತಕ್ಷಣವೇ ತೀರ್ಪು ನೀಡೋದಿಲ್ಲ. ಅವರು ಈ ಆತ್ಮವನ್ನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅದರ ಮನೆಗೆ ಬಿಟ್ಟು ಬಿಡಿ ಎಂದು ಆದೇಶಿಸ್ತಾರೆ ಮತ್ತು ನಂತರ ಆತ್ಮವು ಮತ್ತೆ ತನ್ನ ಮನೆಗೆ ಮರಳುತ್ತದೆ. ಆತ್ಮವು ತನ್ನ ಮನೆಗೆ ಮರಳಿದಾಗ ಅದರ ಸ್ಥಿತಿ ಹೇಗಿರುತ್ತದೆ ಎಂದು ಯೋಚಿಸಿ. ಅದು ತನ್ನ ಮನೆಯು ಶೋಕದಲ್ಲಿ ಮುಳುಗಿದೆ ಎಂದು ನೋಡುತ್ತದೆ. ಚಿತ್ರದ ಮುಂದೆ ದೀಪ ಉರಿಯುತ್ತಿದೆ. ಜನರು ಅಳ್ತಾ ಇದ್ದಾರೆ. ಯಾರು ಅವನ ಹೆಂಡತಿಯನ್ನ ಸಮಾಧಾನ ಪಡಿಸ್ತಿದ್ದಾರೆ, ಯಾರು ಅವನ ತಾಯಿಗೆ ಧೈರ್ಯ ತುಂಬುತ್ತಿದ್ದಾರೆ. ಆತ್ಮವು ಪದೇ ಪದೇ ಕರೆಯುತ್ತದೆ, ಅಳಬೇಡಿ, ನಾನು ಇಲ್ಲೇ ಇದ್ದೇನೆ, ನನ್ನನ್ನು ನೋಡಿ. ಆದರೆ ಯಾರು ಅದರ ಮಾತನ್ನ ಕೇಳೋದೇ ಇಲ್ಲ. ಅದು ತನ್ನ ಮಕ್ಕಳ ಹತ್ತಿರ ಹೋಗುತ್ತದೆ, ಅವರ ತಲೆಯ ಮೇಲೆ ಕೈ ಇಡಲು ಬಯಸುತ್ತದೆ, ಆದರೆ ಮುಟ್ಟಲು ಸಾಧ್ಯವಾಗೋದಿಲ್ಲ. ಅದು ತನ್ನ ಹೆಂಡತಿಯನ್ನ ನೋಡುತ್ತದೆ. ಅವಳು ಮುದುರಿ ಹೋಗಿದ್ದಾಳೆ. ಅವಳ ಕಣ್ಣುಗಳಿಂದ ಕಣ್ಣೀರು ಸುರಿಯುತ್ತಿದೆ. ಆದರೆ ಯಾರೂ ಅವುಗಳನ್ನ ನೋಡೋದೇ ಇಲ್ಲ. ಸ್ನೇಹಿತರೆ, garuda puran ಹೇಳುತ್ತದೆ, ಈ ಸಮಯದಲ್ಲಿ ಆತ್ಮಕ್ಕೆ ಹಸಿವು ಮತ್ತು ಬಾಯಾರಿಕೆ ಆಗುತ್ತದೆ. ಆದರೆ ಅದು ತಿನ್ನಲು ಸಾಧ್ಯವಾಗುವುದಿಲ್ಲ.
ಇದೇ ಕಾರಣಕ್ಕೆ ನಮ್ಮ ಧರ್ಮದಲ್ಲಿ ಹದಿಮೂರು ದಿನಗಳ ಸಂಸ್ಕಾರಗಳನ್ನು ಹೇಳಲಾಗಿದೆ. ಮೊದಲ ಹತ್ತು ದಿನಗಳಲ್ಲಿ ಆತ್ಮದ ಸೂಕ್ಷ್ಮ ದೇಹದ ವಿವಿಧ ಅಂಗಗಳು ರೂಪುಗೊಳ್ತಾವೆ. ಹನ್ನೊಂದನೇ ಮತ್ತು ಹನ್ನೆರಡನೇ ದಿನಗಳಲ್ಲಿ ಅದರ ದೇಹದಲ್ಲಿ ಮಾಂಸ ಮತ್ತು ಚರ್ಮ ಬರುತ್ತದೆ ಮತ್ತು ಹದಿಮೂರನೇ ದಿನ ಮಾಡಿದ ಪಿಂಡ ದಾನದಿಂದ ಯಮಲೋಕದ ಯಾತ್ರೆ ಮಾಡಲು ಅದಕ್ಕೆ ಶಕ್ತಿ ಸಿಗುತ್ತದೆ. ಒಂದು ವೇಳೆ ಈ ಸಂಸ್ಕಾರಗಳು ಇಲ್ಲದಿದ್ದರೆ ಯಮದೂತರು ಅದನ್ನು ಎಳೆದುಕೊಂಡು ಹೋಗ್ತಾರೆ ಮತ್ತು ದಾರಿಯಲ್ಲಿ ಅದಕ್ಕೆ ಭಯಾನಕ ಯಾತನೆಗಳು ನೀಡಲಾಗುತ್ತದೆ. ಹದಿಮೂರನೇ ದಿನದ ನಂತರ ಆತ್ಮವು ಮತ್ತೆ ಯಮಲೋಕದ ಕಡೆಗೆ ಹೊರಡುತ್ತದೆ ಮತ್ತು ಈ ಪ್ರಯಾಣವು ಒಂದು ದಿನದಲ್ಲ, ಇಡೀ ಒಂದು ವರ್ಷದಾಗಿರುತ್ತದೆ. ಈ ಸಮಯದಲ್ಲಿ ಆತ್ಮವು ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಅದರ ದಾರಿಯು ಹೂಗಳಿಂದ ಅಲಂಕೃತವಾಗಿರುತ್ತದೆ. ಗಂಧರ್ವರು ಗಾನ ಮಾಡ್ತಾರೆ, ಸುತ್ತಲೂ ಬೆಳಕು ಇರುತ್ತದೆ. ಆದರೆ ಜೀವನದುದ್ದಕ್ಕೂ ಕೆಟ್ಟ ಕರ್ಮಗಳನ್ನು ಮಾಡಿದವ್ರಿಗೆ ಈ ಮಾರ್ಗವು ಭಯ ಮತ್ತು ನೋವು, ಯಾತನೆಗಳಿಂದ ತುಂಬಿರುತ್ತದೆ. ಬೆಂಕಿಯ ನದಿಗಳು, ಮುಳ್ಳಿನ ಕಾಡುಗಳು, ಭಯಾನಕ ರಾಕ್ಷಸರು, ಭಯಾನಕ ಆತ್ಮಗಳು. ಆತ್ಮವು ನಡುಗುತ್ತದೆ, ಯಮದೂತರಿಗೆ ಹೇಳುತ್ತದೆ, ನನ್ನನ್ನು ಕ್ಷಮಿಸಿ, ನನ್ನನ್ನು ಬಿಟ್ಟು ಬಿಡಿ. ಆದರೆ ಯಾರೂ ಕೇಳೋದೇ ಇಲ್ಲ. ಕೊನೆಯಲ್ಲಿ ಆತ್ಮವು yamraj ನ ದರ್ಬಾರನ್ನ ತಲುಪುತ್ತದೆ. ಅಲ್ಲಿ ಅದರ ಕರ್ಮಗಳ ತೀರ್ಮಾನವಾಗುತ್ತದೆ. ಒಳ್ಳೆಯ ಕರ್ಮಗಳನ್ನ ಮಾಡಿದವ್ರಿಗೆ ಸ್ವರ್ಗದ ಸುಖ ಸಿಗುತ್ತದೆ. ಅಲ್ಲಿ ಯಾವುದೇ ನೋವಿಲ್ಲ, ಕೇವಲ ಆನಂದ ಮಾತ್ರ ಇರುತ್ತದೆ. ಮತ್ತು ಜೀವನದುದ್ದಕ್ಕೂ ಪಾಪಗಳನ್ನ ಮಾಡಿದವ್ರಿಗೆ ನರಕದ ಭಯಾನಕ ಯಾತನೆಗಳು ಸಿಗ್ತಾವೆ. ಬೆಂಕಿಯ ಸರೋವರಗಳು, ಮುಳ್ಳಿನ ದಾರಿ, ರಾಕ್ಷಸರ ಯಾತನೆ ಮತ್ತು ಅದರ ಶಿಕ್ಷೆ ಪೂರ್ಣಗೊಂಡಾಗ ಅದಕ್ಕೆ ಹೊಸ ಜನ್ಮ ಸಿಗುತ್ತದೆ. ಆದ್ದರಿಂದ ಸ್ನೇಹಿತರೆ, garuda puran ನಮಗೆ ಇದನ್ನೇ ಕಲಿಸುತ್ತದೆ. ಜೀವನದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡಿ, ಏಕೆಂದರೆ ಸಾವಿನ ನಂತರ ಕರ್ಮಗಳು ಮಾತ್ರ ಜೊತೆಗಿರ್ತಾವೆ. ಹಣ, ಗೌರವ, ಸಂಬಂಧಿಕರು ಯಾರೂ ಜೊತೆಗಿರೋದಿಲ್ಲ. ಜೊತೆಗಿರೋದು ಕೇವಲ ಕರ್ಮಗಳು. ಆದ್ದರಿಂದ ಸಮಯ ಇರುವಾಗಲೇ ಸುಧಾರಿಸಿಕೊಳ್ಳಿ, ಒಳ್ಳೆಯ ಕರ್ಮಗಳನ್ನು ಮಾಡಿ, ತಂದೆ ತಾಯಿಯನ್ನ ಗೌರವಿಸಿ, ಹಸಿದವರಿಗೆ ಆಹಾರ ನೀಡಿ, ಸತ್ಯವನ್ನ ಮಾತನಾಡಿ ಮತ್ತು ಯಾರ ಮನಸ್ಸನ್ನ ನೋಯಿಸಬೇಡಿ. ಏಕೆಂದರೆ ಸಾವಿನ ದಿನ ಯಾರಿಗೂ ತಿಳಿದಿಲ್ಲ ಮತ್ತು ಸಾವಿನ ನಂತರದ ಪ್ರಯಾಣವು ಬಹಳ ಉದ್ದವಾದ, ಬಹಳ ಕಠಿಣವಾದ ಮತ್ತು ಬಹಳ ಭಯಾನಕವಾದದ್ದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಭಗವಾನ್ ವಿಷ್ಣುವಿಗಾಗಿ ಕಮೆಂಟ್ಸ್ನಲ್ಲಿ ಜೈ ಶ್ರೀ ಹರಿ ವಿಷ್ಣು ಎಂದು ಬರೆಯಿರಿ. ಧನ್ಯವಾದಗಳು.